ಒಂದಾನೊಂದು ಕಾಲದಲ್ಲಿ ಮಳೆ ಬಾರದೆ ಭೂಮಿಯೆಲ್ಲ ಒಣಗೋಗಿತ್ತು. ಕೆರೆಗಳು ಬತ್ತಿ ಹೋಗಿದ್ವು, ಬೆಳೆಗಳು ನಾಶವಾದ್ವು. ಎರಡು ಕಪ್ಪೆಗಳು ಮಾತ್ರ ಒಂದು ಬಾವಿಯಲ್ಲಿ ವಾಸವಾಗಿದ್ವು. ಆ ಬಾವಿ ಕೂಡ ಬತ್ತಿ ಹೋಗಿದ್ರಿಂದ ಆ ಕಪ್ಪೆಗಳು ಬೇರೆ ಬಾವಿಯನ್ನು ಹುಡುಕ್ಬೇಕು ಅಂತ ಹೊರಡ್ತವೆ. ಎರಡು ಕಪ್ಪೆಗಳು ನಡೆದು ನಡೆದು ಸಾಕಾಗಿ ಒಂದು ಕಡೆ ಆಳವಾದ ಬಾವಿಯ ಹತ್ರ ಬರ್ತಾರೆ. ಒಂದು ಕಪ್ಪೆ ಬಗ್ಗಿ ನೋಡಿ, ಒಳಗೆ ತುಂಬಾ ಕತ್ಲೆ, ಆದ್ರೆ ಬಹಳ ಆಳದಲ್ಲಿ ನೀರಿರುವುದು ಕಾಣ್ತದೆ, ಕೆಳಗೆ ಹಾರೋಣ ಅಂತ ಹೇಳುತ್ತೆ. ಇನ್ನೊಂದು ಕಪ್ಪೆ ತುಸು ಯೋಚಿಸಿ, ನಾವು ಇನ್ನೂ ಮುಂದೆ ಹೋಗಿ ಯಾಕೆ ನೋಡಬಾರ್ದು, ಯಾರಿಗೊತ್ತು, ತುಂಬಾ ನೀರಿರುವ ಬಾವಿ ನಮ್ಗೆ ಸಿಕ್ಕಿದ್ರೂ ಸಿಗ್ಬೋದು ಅಂತ ಹೇಳುತ್ತೆ. ನೀವೇನಾದ್ರು ಈ ಕಪ್ಪೆಯ ಸ್ಥಿತಿಯಲ್ಲಿದ್ರೆ ಏನ್ ಮಾಡ್ತಾ ಇದ್ರಿ? ಆ ಬಾವಿಯಲ್ಲೇ ಹಾರ್ತಾ ಇದ್ರ ಅಥವಾ ಮುಂದೆ ಹೋಗಿ ಮತ್ತೆ ಇನ್ನೊಂದು ಬಾವಿಯನ್ನ ಹುಡುಕ್ತಾ ಇದ್ರ? ಈ ಕಪ್ಪೆಗಳು ಏನ್ ಮಾಡ್ತವೆ ಅಂತ ನೋಡೋಣ ಅಲ್ವಾ? ಸಿಗದಿದ್ರೆ ಎಂದು ಪ್ರಶ್ನಿಸುತ್ತಾ ಮೊದಲ ಕಪ್ಪೆ ಹೇಳ್ತು, ಏನೋಪ್ಪ, ಈ ಬಾವಿಯೊಳಗಿನ ಕತ್ತಲೆಗೆ ನನಗೆ ಹೆದರಿಕೆ ಆಗತ್ತೆ. ಒಂದು ವೇಳೆ ನಾವು ಈ ಆಳವಾದ ಬಾವಿಯೊಳಗೆ ಇಳಿದೆವು ಎಂದಿಟ್ಕೊಳ್ಳೋಣ, ಇದರ ನೀರು ಬತ್ತಿದ್ರೆ ಏನ್ ಮಾಡೋದು? ಆಗ ಒಳಗೆ ಉಳಿಯಕ್ಕೂ ಆಗೋದಿಲ್ಲ, ಹೊರಗೆ ಬರಕ್ಕೂ ಆಗೋದಿಲ್ಲ ಅಲ್ವಾ ಅಂತ ಹೇಳ್ತು. ಕಪ್ಪೆಗಳು ಧೈರ್ಯ ಮಾಡಿ ಮುಂದೆ ಹೋದ್ವು. ಅವುಗಳ ಅದೃಷ್ಟಕ್ಕೆ ಸರಿಯಾಗಿ ತುಂಬಾ ನೀರಿರುವ ಬಾವಿಯೇ ಸಿಕ್ತು. ಏನೇ ಆಗ್ಲಿ, ಧುಮುಕುವ ಮುನ್ನ ಯೋಚಿಸುವುದು ಒಳ್ಳೆಯದಲ್ವಾ? ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೆ, ಕೆಲವೊಂದು ನಿರ್ಧಾರವನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಹಲವಾರು ಸಾರಿ ಯೋಚಿಸಬೇಕು. ಧೈರ್ಯದಿಂದ ನಿರ್ಧಾರ ತಗೊಳ್ಳುವುದು ಮುಖ್ಯವಲ್ಲ, ಸರಿಯಾದ ನಿರ್ಧಾರವನ್ನ ಮಾಡುವುದು ಮುಖ್ಯ. ಎಲ್ಲರಿಗೂ ಧನ್ಯವಾದ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್.